ನಾರಾಯಣನು ವಾಮನ ರೂಪದಲ್ಲಿ ಬಂದು ಪುಟ್ಟ ಪಾದದಿಂದ ಎರಡು ಹೆಜ್ಜೆಗಳಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಅಳೆದು ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲಕ್ಕೆ ಇಟ್ಟು ಪಾತಾಳಕ್ಕೆ ಕಳುಹಿಸಿದ. ಈ ಬಲಿಪಾಡ್ಯಮಿಯ ಶುಭ ದಿನದಂದು ದಶಾವತಾರದ ಸುಂದರವಾದ ಹಾಡನ್ನು ಕೇಳೋಣ. ರಾಗ ಮೋಹನ, ರಚನೆ ಪುರಂದರದಾಸರು.
ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ. ನಾರಾಯಣ ನ್ಯಾರೇ ಕೇಳೆ ಸಖಿ. ಕಾಲಿಲ್ಲದಲೇ ಓಡಿ ಎವೆಯಿಲ್ಲದಲೇ ನೋಡಿ ಮಿಂಚಿನಂತೊಳೆಯುವ ನ್ಯಾರೇ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂತ, ವೇದವ ತಂದು ಸುರರಿಗೆ ಕೊಟ್ಟಂತ ಮತ್ಸ್ಯಾವತಾರನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ. ನಾರಾಯಣ ನ್ಯಾರೇ ಕೇಳೆ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಳೆದರೆ ಕಡಗೋಲ ನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಶರಧಿಯ ಮತಿಸಲು, ಸುರರು ದೈತ್ಯರು ಕೂಡಿ ಶರಧಿಯ ಮತಿಸಲು ಕೂರ್ಮಾವತಾರನೇ ಇಂದು ಮುಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ. ನಾರಾಯಣ ನ್ಯಾರೇ ಕೇಳೆ ಸಖಿ. ಮಾರಿ ತಗ್ಗಿಸುವನು ಮಣ್ಣು ಚಿಮ್ಮಿ ಬಿಡುವ ಕೋರೆದಾಡೆಯವನ್ಯಾರೇ ಸಖಿ. ದುರುಳನ್ನ ಕೊಂದು ಧರಣಿಯ ತಂದಂತ, ದುರುಳನ್ನ ಕೊಂದು ಧರಣಿಯ ತಂದಂತ ವರಾವತಾರನೇ ವಾರಿಜಾಕ್ಷಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ. ನಾರಾಯಣ ನ್ಯಾರೇ ಕೇಳೆ ಸಖಿ. ಕಂಬದಿಂದಲೇ ಬಂದು ಕರುಳನ್ನೇ ಬಗೆದು ಕೊರಳೋಳು ಹಾಕಿದವನ್ಯಾರೇ ಸಖಿ.
ನರಮೃಗ ರೂಪದಿ ಉದರವ ಸೀಳಿದ, ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ, ನಾರಾಯಣ ನ್ಯಾರೇ ಕೇಳೆ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯ ನಡೆದಂತ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು, ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು ಪುಟ್ಟ ವಾಮನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ, ನಾರಾಯಣ ನ್ಯಾರೇ ಕೇಳೆ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದವನ್ಯಾರೇ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ, ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವ ರಾಮ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ, ನಾರಾಯಣ ನ್ಯಾರೇ ಕೇಳೆ ಸಖಿ. ಶೀಘ್ರದಿಂದಲಿ ಬಂದು ಶಬರಿಯಂಜಲನುಂಡು ಸೇತುವೆ ಕಟ್ಟಿದವನ್ಯಾರೇ ಸಖಿ. ಕೌಸಲ್ಯೆಯ ಉದರದಿ ಶಿಶುವಾಗಿ ಜನಿಸಿದ, ಕೌಸಲ್ಯೆಯ ಉದರದಿ ಶಿಶುವಾಗಿ ಜನಿಸಿದ ದಶರಥ ರಾಮನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಕೇಳೆ ಸಖಿ, ನಾರಾಯಣ ನ್ಯಾರೇ ಕೇಳೆ ಸಖಿ. ಬ್ರಹ್ಮಾಂಡದೊಳಗೆಲ್ಲ ಬಂಡಿಯ ಹೊಡೆದೋನು ಪಾರ್ಥ ಸಾರಥಿ ಇವನ್ಯಾರೇ ಸಖಿ. ಮಥುರೆಯಲ್ಲಿ ಹುಟ್ಟಿ ಗೋಕುಲದಿ ಬೆಳೆದ, ಮಥುರೆಯಲ್ಲಿ ಹುಟ್ಟಿ ಗೋಕುಲದಿ ಬೆಳೆದ ಗೋಪಾಲ ಕೃಷ್ಣನ ನೋಡೆ ಸಖಿ. ನಾರಾಯಣ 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 ಯಾರೇ ಕೇಳೆ ಸಖಿ, ನಾರಾಯಣ ಯಾರೇ ಕೇಳೆ ಸಖಿ. ಮರದೊಳಗೆ ನಿಂತು ಮಾನವ ಕಾಯ್ದಂತ ಮಾಧವ ಇವನ್ಯಾರೇ ಹೇಳೆ ಸಖಿ. ತ್ರಿಪುರರ ಸತಿಯರ ವ್ರತಭಂಗ ಮಾಡಿದ, ತ್ರಿಪುರರ ಸತಿಯರ ವ್ರತಭಂಗ ಮಾಡಿದ ಬೌದ್ಧಾವತಾರನೇ ಚಂದ್ರಮುಖಿ. ನಾರಾಯಣ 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 ಯಾರೇ ಹೇಳೆ ಸಖಿ, ನಾರಾಯಣ ಯಾರೇ ಹೇಳೆ ಸಖಿ. ಹಯವನ್ನೇರಿ ಬಂದು ಧರಣಿಯೆಲ್ಲ ತಿರುಗಿ ಗಿರಿಯಲ್ಲಿ ನಿಂತವನ್ಯಾರೇ ಸಖಿ. ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ, ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ ಲಕ್ಷ್ಮೀ ರಮಣನ್ನ ನೋಡೆ ಸಖಿ. ನಾರಾಯಣ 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 ಯಾರೇ ಹೇಳೆ ಸಖಿ, ನಾರಾಯಣ ಯಾರೇ ಹೇಳೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ, ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣನ ನೋಡೆ ಸಖಿ. ನಾರಾಯಣ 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 ಯಾರೇ ಹೇಳೆ ಸಖಿ, ನಾರಾಯಣ ಯಾರೇ ಹೇಳೆ ಸಖಿ, ನಾರಾಯಣ ಯಾರೇ ಹೇಳೆ ಸಖಿ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.